Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 28-10-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನೀವೀಗ ಪ್ರತಿಯೊಬ್ಬರನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡಬೇಕು. ನೀವು ಸರ್ವರ ಕಲ್ಯಾಣವನ್ನು ಮಾಡುವಂತವರಾಗಿದ್ದೀರಾ. ಬಡವರನ್ನು ಶ್ರೀಮಂತರನ್ನಾಗಿ ಮಾಡುವುದೇ ನಿಮ್ಮ ಕರ್ತವ್ಯ ಆಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಪರಮಾತ್ಮ ತಂದೆಯ ಯಾವ ಹೆಸರು ಬಲೆ ಸಾಧಾರಣ ಆಗಿದೆ, ಆದರೆ ಆ ಹೆಸರಿನ ಕರ್ತವ್ಯ ಬಹಳಷ್ಟು ಮಹಾನ್ ಆಗಿದೆ? ಉತ್ತರ: ಪರಮಾತ್ಮ ತಂದೆಗೆ ತೋಟದ ಮಾಲೀಕ ಅಥವಾ ಅಂಬಿಗ ಎಂದು ಕರೆಯುತ್ತಾರೆ. ಈ ಹೆಸರು ಎಷ್ಟೊಂದು ಸಾಧಾರಣ ಆಗಿದೆ, ಆದರೆ ಪರಮಾತ್ಮ ತಂದೆ ಅಂಬಿಗ ಆಗಿ ಮುಳುಗಿರುವಂತಹ ನಮ್ಮನ್ನು ಪಾರು ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಮುಳುಗಿರುವವರನ್ನು ಪಾರು ಮಾಡಿ ಕರೆದುಕೊಂಡು ಹೋಗುವ ಈ ಕರ್ತವ್ಯ ಎಷ್ಟೊಂದು ಮಹಾನ್ ಕರ್ತವ್ಯ ಆಗಿದೆ. ಹೇಗೆ ಈಜುವಂತಹ ಈಜುಗಾರರು ಒಬ್ಬರು ಇನ್ನೊಬ್ಬರ ಕೈಯನ್ನು ಹಿಡಿದುಕೊಂಡು ಪಾರಾಗಿ ಮುಂದೆ ಹೋಗುತ್ತಾರೆ, ಅದೇ ರೀತಿ ತಂದೆಯ ಕೈಯನ್ನು ಹಿಡಿದುಕೊಂಡ ತಕ್ಷಣ ನೀವು ಸ್ವರ್ಗದ ನಿವಾಸಿಗಳಾಗುತ್ತೀರಾ. ತಂದೆಯ ಕೈ ನಿಮಗೆ ಸಿಕ್ಕ ತಕ್ಷಣ ನೀವು ಸ್ವರ್ಗದ ನಿವಾಸಿಗಳಾಗುತ್ತೀರಾ. ಈಗ ನೀವು ಕೂಡ ಮಾಸ್ಟರ್ ಅಂಬಿಗರಾಗಿದ್ದೀರಾ. ಮಾಸ್ಟರ್ ಅಂಬಿಗ ಆದಂತಹ ನೀವು ಪ್ರತಿಯೊಬ್ಬರಿಗೂ ನೌಕೆಯಿಂದ ಪಾರಾಗಿ ಮುಂದೆ ಹೋಗುವುದು ಹೇಗೆ ಅನ್ನುವ ಮಾರ್ಗದ ಬಗ್ಗೆ ತಿಳಿಸುತ್ತೀರಾ. Omshanti. ಮಕ್ಕಳೇ, ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ. ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಕುಳಿತಾಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಬೇಕು. ಇಲ್ಲಿ ದೇಹ ಕೂಡ ಇದೆ, ಆತ್ಮದ ಜೊತೆಗೆ ಇಲ್ಲಿ ದೇಹ ಕೂಡ ಇದೆ. ದೇಹ ಇಲ್ಲದೆ ವಿದೇಹಿಗಳಾಗಿ ನೀವು ಕುಳಿತಿದ್ದೀರಾ ಎಂದು ತಿಳಿದುಕೊಳ್ಳಬೇಡಿ. ನೀವು ದೇಹದಲ್ಲೇ ಕುಳಿತಿದ್ದೀರಾ. ಆದರೆ ತಂದೆ ತಿಳಿಸುತ್ತಾರೆ, ದೇಹಾಭಿಮಾನವನ್ನು ತ್ಯಾಗ ಮಾಡಿ ಆತ್ಮ ಅಭಿಮಾನಿಗಳಾಗಿ ಕುಳಿತುಕೊಳ್ಳಿ. ಆತ್ಮ ಅಭಿಮಾನ ಅಂದರೆ ಶುದ್ಧ ಅಭಿಮಾನ ಆಗಿದೆ. ದೇಹಾಭಿಮಾನ ಅಶುದ್ಧ ಅಭಿಮಾನ ಆಗಿದೆ. ನಿಮಗೆ ಗೊತ್ತಿದೆ, ಆತ್ಮ ಅಭಿಮಾನಿ ಆಗುತ್ತಿರುವ ಕಾರಣ ನಾವು ಶುದ್ಧ ಆತ್ಮರಾಗುತ್ತಿದ್ದೇವೆ, ಪವಿತ್ರ ಆತ್ಮರಾಗುತ್ತಿದ್ದೇವೆ. ದೇಹಾಭಿಮಾನಕ್ಕೆ ವಶ ಆದಾಗ ಅಶುದ್ಧ ಆತ್ಮರಾಗುತ್ತೇವೆ. ದೇಹಾಭಿಮಾನಕ್ಕೆ ವಶ ಆಗಿ ಅಶುದ್ಧ ಆತ್ಮರಾಗಿದ್ದೆವು, ಅಪವಿತ್ರ ಆತ್ಮರಾಗಿದ್ದೆವು. ಎಲ್ಲರೂ ಹೇ ಪತಿತ ಪಾವನ ಬನ್ನಿ ಎಂದು ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪಾವನ ಜಗತ್ತೂ ಕೂಡ ಇತ್ತು. ಈಗ ಈ ಜಗತ್ತು ಪತಿತ ಜಗತ್ತಾಗಿದೆ. ಪುನಃ ಅವಶ್ಯವಾಗಿ ಪಾವನ ಜಗತ್ತು ಇರುತ್ತದೆ. ಸೃಷ್ಟಿಚಕ್ರ ಅವಶ್ಯವಾಗಿ ತಿರುಗುತ್ತದೆ. ಯಾರು ಈ ಸೃಷ್ಟಿ ಚಕ್ರದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದಾರೋ ಅವರಿಗೆ ಸ್ವದರ್ಶನ ಚಕ್ರಧಾರಿಗಳು ಎಂದು ಕರೆಯಲಾಗುತ್ತದೆ. ಈಗ ಇಲ್ಲಿ ಪ್ರತಿಯೊಬ್ಬ ಮಕ್ಕಳೂ ಕೂಡ ಸ್ವದರ್ಶನ ಚಕ್ರಧಾರಿಗಳೇ ಆಗಿದ್ದೀರಾ.
ಇಲ್ಲಿ ನಿಮಗೆ ಸ್ವಯಂನ ಜ್ಞಾನ ಪ್ರಾಪ್ತಿಯಾಗಿದೆ, ಅಂದರೆ ಆತ್ಮದ ಜ್ಞಾನ ಪ್ರಾಪ್ತಿಯಾಗಿದೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನವನ್ನು ಯಾರು ನೀಡಿದರು? ಅವಶ್ಯವಾಗಿ ಜ್ಞಾನವನ್ನು ನೀಡುವಂತಹ ತಂದೆ ಕೂಡ ಸ್ವದರ್ಶನ ಚಕ್ರಧಾರಿಯೇ ಆಗಿರಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾವ ಮನುಷ್ಯರೂ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಆತ್ಮ ಆಗಿದ್ದಾರೆ. ಸರ್ವಶ್ರೇಷ್ಠ ಆತ್ಮ ಆದಂತಹ ಪರಮಾತ್ಮ ತಂದೆ ಮಕ್ಕಳಿಗೆ ಈ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಆತ್ಮ ಅಭಿಮಾನಿಯಾಗಿ. ಸತ್ಯುಗದಲ್ಲಿ ಪುನಃ ಈ ಜ್ಞಾನವನ್ನು ನೀಡುವ ಅವಶ್ಯಕತೆ ಇರುವುದಿಲ್ಲ. ಅಂದರೆ ಸತ್ಯುಗದಲ್ಲಿ ತಂದೆ ಶಿಕ್ಷಣವನ್ನು ಕಲಿಸುವ ಅವಶ್ಯಕತೆ ಇರುವುದಿಲ್ಲ ಮತ್ತು ಸತ್ಯುಗದಲ್ಲಿ ಭಕ್ತಿ ಕೂಡ ಇರುವುದಿಲ್ಲ. ಜ್ಞಾನದ ಮೂಲಕ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಾರೆ. ಆ ಶ್ರೀಮತದ ಆಧಾರದಿಂದ ನೀವು ಈ ರೀತಿ ಶ್ರೇಷ್ಠರಾಗುತ್ತೀರಾ. ನಿಮಗೆ ಗೊತ್ತಿದೆ, ನಾವೇ ಸ್ಮಶಾನದ ನಿವಾಸಿಗಳಾಗಿದ್ದೆವು. ಈಗ ಪರಮಾತ್ಮ ತಂದೆ ನಮ್ಮನ್ನು ಶ್ರೇಷ್ಠರನ್ನಾಗಿ ಮಾಡುತ್ತಿದ್ದಾರೆ. ಅಂದರೆ ಶ್ರೇಷ್ಠ ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಈ ಹಳೆಯ ಜಗತ್ತು ಸ್ಮಶಾನ ಆಗಲೇಬೇಕು. ಮೃತ್ಯುಲೋಕಕ್ಕೆ ಸ್ಮಶಾನ ಎಂದು ಕರೆಯಲಾಗುತ್ತದೆ. ಹೊಸ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಈ ನಾಟಕದ ರಹಸ್ಯವನ್ನು ತಂದೆ ತಿಳಿಸುತ್ತಾರೆ. ಈ ಸಂಪೂರ್ಣ ಸೃಷ್ಟಿಗೆ ಬಿದುರಿನ ಕಾಡು ಎಂದು ಕರೆಯಲಾಗುತ್ತದೆ. ಈಗ ಈ ಬಿದುರಿನ ಕಾಡಿಗೆ ಬೆಂಕಿ ಹತ್ತುತ್ತದೆ. ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಈಗ ಈ ಸಂಪೂರ್ಣ ಸೃಷ್ಟಿಯಲ್ಲಿ ಈ ಸಮಯದಲ್ಲಿ ರಾವಣನ ರಾಜ್ಯ ಇದೆ. ದಸರಾ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ದಸರಾ ಹಬ್ಬವನ್ನು ಆಚರಣೆ ಮಾಡಿದಾಗ ಎಷ್ಟೊಂದು ಖುಷಿ ಪಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸರ್ವ ಮಕ್ಕಳನ್ನು ದುಃಖದಿಂದ ಮುಕ್ತ ಮಾಡಲು ನಾನು ಈ ಹಳೆಯ ಜಗತ್ತಾದ ರಾವಣನ ಜಗತ್ತಿನಲ್ಲಿ ಬರಬೇಕಾಗುತ್ತದೆ. ಇದರ ಬಗ್ಗೆ ಒಂದು ಕಥೆಯನ್ನು ಹೇಳುತ್ತಾರೆ. ಒಬ್ಬ ವ್ಯಕ್ತಿಯನ್ನು ಕೇಳಲಾಯಿತು, ನಿನಗೆ ಮೊದಲು ಸುಖ ಬೇಕೋ ಅಥವಾ ದುಃಖ ಬೇಕೋ ಎಂದು. ಆಗ ಆ ವ್ಯಕ್ತಿ ಮೊದಲು ನನಗೆ ಸುಖ ಬೇಕು ಎಂದು ಹೇಳಿದ. ಏಕೆಂದರೆ ಸುಖದ ಜಗತ್ತಿಗೆ ಹೋದರೆ ಅಲ್ಲಿ ಯಮದೂತರು ಬರಲು ಸಾಧ್ಯ ಇಲ್ಲ. ಸುಖದ ಜಗತ್ತಿನ ಒಳಗಡೆ ಯಮದೂತರು ನನ್ನನ್ನು ಕರೆದುಕೊಂಡು ಹೋಗಲು ಬರಲು ಸಾಧ್ಯ ಇಲ್ಲ ಎಂದು ತಿಳಿದುಕೊಂಡು ಅವನು ಮೊದಲು ಸುಖ ಬೇಕು ಎಂದು ಕೇಳಿದ. ಇದು ಒಂದು ಕಥೆಯಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸುಖಧಾಮದಲ್ಲಿ ಎಂದೂ ಕೂಡ ಕಾಲ ಬರುವುದಿಲ್ಲ, ಸಾವು ಬರುವುದಿಲ್ಲ. ಸತ್ಯುಗ ಅಮರಪುರಿಯಾಗಿ ಬಿಡುತ್ತದೆ. ಈಗ ನೀವು ಮೃತ್ಯುವಿನ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತೀರಾ. ನೀವೀಗ ಎಷ್ಟೊಂದು ಸರ್ವಶಕ್ತಿವಂತರಾಗುತ್ತೀರಾ. ಸತ್ಯುಗದಲ್ಲಿ ಇಂಥವರು ಸತ್ತರು ಅನ್ನುವ ಶಬ್ದವನ್ನು ಎಂದೂ ಹೇಳುವುದಿಲ್ಲ. ಸಾವಿನ ಹೆಸರು ಚಿಹ್ನೆ ಕೂಡ ಸತ್ಯುಗದಲ್ಲಿ ಇರುವುದಿಲ್ಲ. ದೇವತೆಗಳು ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತಾರೆ. ಸರ್ಪ ಕೂಡ ತನ್ನ ಪೊರೆಯನ್ನು ಬದಲಾಯಿಸುತ್ತದೆ. ಈಗ ನೀವು ಕೂಡ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರವನ್ನು ಧಾರಣೆ ಮಾಡಿಕೊಳ್ಳುತ್ತೀರಾ. ಈಗ ಈ ಹಳೆಯ ಶರೀರವನ್ನು ತ್ಯಾಗ ಮಾಡಿ ಹೊಸ ಶರೀರದಲ್ಲಿ ನೀವು ಬರುತ್ತೀರಾ. ಸತ್ಯುಗದಲ್ಲಿ ಪಂಚತತ್ವ ಕೂಡ ಸತೋಪ್ರಧಾನ ಆಗಿರುತ್ತದೆ. ಸತ್ಯುಗದಲ್ಲಿ ಎಲ್ಲಾ ವಸ್ತುಗಳು ಸತೋಪ್ರಧಾನ ಆಗಿರುತ್ತದೆ. ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತು ಬಹಳಷ್ಟು ಒಳ್ಳೆಯ ವಸ್ತು ಆಗಿರುತ್ತದೆ, ಅಂದರೆ ಫಸ್ಟ್ ಕ್ಲಾಸ್ ಆದ ವಸ್ತು ಆಗಿರುತ್ತದೆ. ಹಣ್ಣು ಮುಂತಾದದ್ದು ಕೂಡ ಬಹಳಷ್ಟು ಬೆಸ್ಟ್ ಅಂದರೆ ಫಸ್ಟ್ ಕ್ಲಾಸ್ ಆಗಿರುತ್ತದೆ. ಸತ್ಯುಗಕ್ಕೆ ಸ್ವರ್ಗ ಎಂದು ಕರೆಯಲಾಗುತ್ತದೆ. ಸತ್ಯುಗದಲ್ಲಿ ನೀವು ಬಹಳಷ್ಟು ಧನವಂತರಾಗಿದ್ದೀರಿ. ನಿಮ್ಮಂತಹ ಸುಖಿಗಳು ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ನಿಮ್ಮಂತೆ ವಿಶ್ವಕ್ಕೆ ಮಾಲೀಕರು ಕೂಡ ಜಗತ್ತಿನಲ್ಲಿ ಬೇರೆ ಯಾರೂ ಆಗಲು ಸಾಧ್ಯ ಇಲ್ಲ. ನಾವೇ ಈ ರೀತಿ ದೇವತೆಗಳಾಗಿದ್ದೆವು ಅನ್ನುವುದು ನಿಮಗೆ ಗೊತ್ತಿದೆ. ಅಂದ ಮೇಲೆ ನಿಮಗೆ ಎಷ್ಟೊಂದು ಖುಷಿ ಇರಬೇಕು. ಪ್ರತಿಯೊಬ್ಬರನ್ನು ಸ್ವರ್ಗದ ನಿವಾಸಿಯನ್ನಾಗಿ ನೀವೀಗ ಮಾಡಬೇಕು. ಅನೇಕರ ಕಲ್ಯಾಣವನ್ನು ಮಾಡಬೇಕು. ಸತ್ಯುಗದಲ್ಲಿ ನೀವು ಬಹಳಷ್ಟು ಶ್ರೀಮಂತರಾಗುತ್ತೀರಾ. ಈ ಕಲಿಯುಗದಲ್ಲಿ ಎಲ್ಲರೂ ಬಡವರೇ ಆಗಿದ್ದಾರೆ. ಎಲ್ಲಿಯವರೆಗೂ ಪರಮಾತ್ಮ ತಂದೆಯ ಕೈ ನಿಮಗೆ ಸಿಗುವುದಿಲ್ಲವೋ, ಅಂದರೆ ಎಲ್ಲಿಯವರೆಗೂ ತಂದೆಯ ಕೈಯನ್ನು ನೀವು ಹಿಡಿದುಕೊಳ್ಳುವುದಿಲ್ಲವೋ ಅಲ್ಲಿಯವರೆಗೂ ನೀವು ಸ್ವರ್ಗದ ನಿವಾಸಿಗಳಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಕೈ ಎಲ್ಲರಿಗೂ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಅಂದರೆ ಎಲ್ಲರೂ ತಂದೆಯ ಕೈಯನ್ನು ಹಿಡಿದುಕೊಳ್ಳಲು ಸಾಧ್ಯ ಇಲ್ಲ. ಈಗ ನಿಮಗೆ ಪರಮಾತ್ಮ ತಂದೆಯ ಕೈ ಸಿಕ್ಕಿದೆ, ಅಂದರೆ ತಂದೆ ಈಗ ನಿಮ್ಮ ಕೈಯನ್ನು ಹಿಡಿದುಕೊಂಡಿದ್ದಾರೆ. ನೀವು ಪುನಃ ಅನ್ಯರ ಕೈಯನ್ನು ಹಿಡಿದುಕೊಳ್ಳುತ್ತೀರಾ. ನಿಮಗೆ ಅನ್ಯರ ಕೈ ಸಿಗುತ್ತದೆ, ಅನ್ಯರಿಗೆ ಪುನಃ ಅನ್ಯರ ಕೈ ಸಿಗುತ್ತದೆ. ಈ ರೀತಿ ಒಬ್ಬರು ಇನ್ನೊಬ್ಬರ ಕೈಯನ್ನು ಹಿಡಿದುಕೊಂಡು ಈಜುತ್ತಾ ಮುಂದಕ್ಕೆ ಹೋಗಬೇಕು. ಹೇಗೆ ಈಜುವಂತಹ ವ್ಯಕ್ತಿಗಳು ಇರುತ್ತಾರೆ, ಅವರು ಒಬ್ಬರು ಇನ್ನೊಬ್ಬರ ಕೈಯನ್ನು ಹಿಡಿದುಕೊಂಡು ಈ ದಡದಿಂದ ಆ ದಡಕ್ಕೆ ಹೋಗುತ್ತಾರೆ. ನೀವೆಲ್ಲರೂ ಕೂಡ ಮಾಸ್ಟರ್ ಅಂಬಿಗ ಆಗಿದ್ದೀರಾ. ಈಗ ಅನೇಕರು ಅಂಬಿಗರಾಗಿದ್ದಾರೆ. ಅಂಬಿಗರನ್ನಾಗಿ ಮಾಡುವುದೇ ನಿಮ್ಮ ಕರ್ತವ್ಯ ಆಗಿದೆ. ಈಗ ಪ್ರತಿಯೊಬ್ಬರ ನೌಕೆಯನ್ನು ಪಾರು ಮಾಡುವುದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ನೀವು ಮಾರ್ಗವನ್ನು ತೋರಿಸಬೇಕು. ಅಂದರೆ ಪ್ರತಿಯೊಬ್ಬರಿಗೂ ಮಾರ್ಗದ ಬಗ್ಗೆ ತಿಳಿಸಬೇಕು. ಅಂಬಿಗನ ಮಕ್ಕಳಾದ ನೀವು ಕೂಡ ಅಂಬಿಗರಾಗಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೋಡಿ ತಂದೆಯ ಮಹಿಮೆಯ ಹೆಸರು ಎಷ್ಟು ಸಾಧಾರಣ ಆಗಿದೆ, ಅಂದರೆ ತಂದೆಯ ಹೆಸರು ಎಷ್ಟು ಸಾಮಾನ್ಯ ಆಗಿದೆ. ತೋಟದ ಮಾಲೀಕ ಅಂಬಿಗ ಅನ್ನುವಂತಹ ಹೆಸರು ಎಷ್ಟು ಸಾಮಾನ್ಯ ಆಗಿದೆ. ತಂದೆ ಹೇಗೆ ತೋಟದ ಮಾಲೀಕ ಆಗುತ್ತಾರೆ ಅಥವಾ ಅಂಬಿಗ ಆಗುತ್ತಾರೆ ಅನ್ನುವುದನ್ನು ಪ್ರತ್ಯಕ್ಷದಲ್ಲಿ ನೀವು ನೋಡುತ್ತೀರಾ. ನೀವೀಗ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದೀರಾ. ನಿಮ್ಮ ನೆನಪಾರ್ಥವಾದ ದಿಲ್ವಾಡ ಮಂದಿರ ನಿಮ್ಮ ಸಮ್ಮುಖದಲ್ಲೇ ಇದೆ. ಕೆಳಗಡೆ ರಾಜಯೋಗದ ತಪಸ್ಸನ್ನು ಮಾಡುವಂತಹ ಸ್ವರೂಪ ಇದೆ. ಮೇಲೆ ನಿಮ್ಮ ಸ್ವರ್ಗದ ರಾಜ್ಯ ದಿಲ್ವಾಡ ಮಂದಿರದಲ್ಲಿ ಇದೆ. ದಿಲ್ವಾಡ ಅನ್ನುವ ಹೆಸರು ಕೂಡ ಎಷ್ಟು ಚೆನ್ನಾಗಿದೆ. ಪರಮಾತ್ಮ ತಂದೆ ಎಲ್ಲರ ಹೃದಯವನ್ನು ತೆಗೆದುಕೊಳ್ಳುತ್ತಾರೆ. ಅಂದರೆ ತಂದೆ ಎಲ್ಲರ ಹೃದಯವನ್ನು ಗೆಲ್ಲುತ್ತಾರೆ, ಎಲ್ಲರಿಗೂ ಸದ್ಗತಿಯನ್ನು ನೀಡುತ್ತಾರೆ.
ಈಗ ನಿಮ್ಮ ಮನಸ್ಸನ್ನು ತೆಗೆದುಕೊಳ್ಳುವಂತವರು ಯಾರಾಗಿದ್ದಾರೆ ಅಂದರೆ ನಿಮ್ಮ ಮನಸ್ಸನ್ನು ಗೆಲ್ಲುವಂತವರು ಯಾರಾಗಿದ್ದಾರೆ ಅನ್ನುವುದು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಬ್ರಹ್ಮ ತಂದೆಗೂ ಕೂಡ ಶಿವ ತಂದೆ ತಂದೆಯಾಗಿದ್ದಾರೆ. ಎಲ್ಲರ ಮನಸ್ಸನ್ನು ಗೆಲ್ಲುವಂತವರು ಬೇಹದ್ದಿನ ತಂದೆಯೇ ಆಗಿರಬೇಕು ತಾನೆ. ಪರಮಾತ್ಮ ತಂದೆ ತತ್ವಗಳ ಸಹಿತವಾಗಿ ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಅಂದರೆ ಪಂಚತತ್ವದ ಕಲ್ಯಾಣವನ್ನು ಮಾಡುತ್ತಾರೆ ಹಾಗೂ ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಈಗ ಇಲ್ಲಿ ಮಕ್ಕಳಿಗೆ ತಿಳಿಸಲಾಗಿದೆ, ಅನ್ಯ ಧರ್ಮದವರ ಧರ್ಮಶಾಸ್ತ್ರ ಶಾಶ್ವತವಾಗಿ ಇರುತ್ತದೆ. ನಿಮಗೆ ಸಂಗಮ ಯುಗದಲ್ಲಿ ಈ ಜ್ಞಾನ ಸಿಗುತ್ತದೆ, ನಂತರ ವಿನಾಶ ಆಗುತ್ತದೆ. ವಿನಾಶ ಆದ ನಂತರ ಈ ಜ್ಞಾನದ ಯಾವುದೇ ಶಾಸ್ತ್ರ ಉಳಿದುಕೊಳ್ಳುವುದಿಲ್ಲ. ಶಾಸ್ತ್ರ ಭಕ್ತಿ ಮಾರ್ಗದ ಸಂಕೇತ ಆಗಿದೆ. ಇದು ಜ್ಞಾನ ಆಗಿದೆ. ಜ್ಞಾನಕ್ಕೂ ಮತ್ತು ಭಕ್ತಿಗೂ ಇರುವಂತಹ ಅಂತರವನ್ನು ನೀವು ನೋಡಿದ್ದೀರಾ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಪೂಜೆಯನ್ನು ಮಾಡುತ್ತಾರೆ. ದೇವಿಯರ ಪೂಜೆಯನ್ನು ಮಾಡುವುದಕ್ಕೋಸ್ಕರ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ, ಅಪಾರ ಭಕ್ತಿಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಕ್ತಿಯ ಮೂಲಕ ಅಲ್ಪಕಾಲದ ಸುಖ ಸಿಗುತ್ತದೆ. ಯಾರು ಯಾವ ದೇವತೆಯ ಬಗ್ಗೆ ಭಾವನೆಯನ್ನು ಇಟ್ಟುಕೊಂಡು ಪೂಜೆಯನ್ನು ಮಾಡುತ್ತಾರೋ ಅವರ ಆ ಭಾವನೆಯನ್ನು ಪರಮಾತ್ಮ ತಂದೆ ಪೂರ್ಣಗೊಳಿಸುವುದಕ್ಕೋಸ್ಕರ ಅದೇ ರೂಪದಲ್ಲಿ ಅವರಿಗೆ ಸಾಕ್ಷಾತ್ಕಾರವನ್ನು ಮಾಡಿಸುತ್ತಾರೆ. ದೇವಿಯರ ಶೃಂಗಾರವನ್ನು ಮಾಡುತ್ತಾ ಮಾಡುತ್ತಾ ಕೆಲವರಿಗೆ ದೇವಿಯ ಸಾಕ್ಷಾತ್ಕಾರ ಆಗಿಬಿಡುತ್ತದೆ. ದೇವಿಯರ ಶೃಂಗಾರವನ್ನು ಮಾಡುವಾಗ ಯಾರಿಗಾದರೂ ದೇವಿಯ ಸಾಕ್ಷಾತ್ಕಾರ ಆದರೆ ಅವರು ಬಹಳಷ್ಟು ಖುಷಿ ಪಡುತ್ತಾರೆ. ಆದರೆ ಸಾಕ್ಷಾತ್ಕಾರದಿಂದ ಏನೂ ಲಾಭ ಆಗುವುದಿಲ್ಲ. ಮೀರಾಳ ಹೆಸರನ್ನು ಬಹಳಷ್ಟು ಗಾಯನ ಮಾಡಲಾಗುತ್ತದೆ. ಭಕ್ತರ ಮಾಲೆ ಕೂಡ ಇದೆ ತಾನೆ. ಭಕ್ತರ ಮಾಲೆಯಲ್ಲಿ ಸ್ತ್ರೀಯರಲ್ಲಿ ಮೀರಾ ಭಕ್ತ ಶಿರೋಮಣಿಯಾಗಿದ್ದಾರೆ, ಪುರುಷರಲ್ಲಿ ನಾರದ ಭಕ್ತ ಶಿರೋಮಣಿಯಾಗಿದ್ದಾರೆ. ಸ್ತ್ರೀಯರಲ್ಲಿ ಮೀರಾ ಭಕ್ತ ಶಿರೋಮಣಿಯಾಗಿದ್ದಾರೆ, ಪುರುಷರಲ್ಲಿ ನಾರದ ಭಕ್ತ ಶಿರೋಮಣಿಯಾಗಿದ್ದಾರೆ ಎಂದು ಎಲ್ಲರೂ ಒಪ್ಪಿಕೊಳ್ಳುತ್ತಾರೆ. ಈಗ ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ. ಮಾಲೆಯಲ್ಲಿ ಬಹಳಷ್ಟು ಮಣಿ ಇರುತ್ತದೆ ತಾನೆ. ಮಾಲೆಯಲ್ಲಿ ಮೇಲೆ ಶಿವತಂದೆ ಅಂದರೆ ಹೂವಿನ ರೂಪದಲ್ಲಿ ಶಿವತಂದೆ ಇದ್ದಾರೆ. ನಂತರ ಮಾಲೆಯಲ್ಲಿ ಎರಡು ದೊಡ್ಡ ಮಣಿಗಳು ಅಂದರೆ ಬ್ರಹ್ಮ ಮತ್ತು ಸರಸ್ವತಿ ಆಗಿದ್ದಾರೆ. ಮಾಲೆಯಲ್ಲಿರುವಂತಹ ಹೂವಿಗೆ ಎಲ್ಲರೂ ನಮಸ್ಕಾರವನ್ನು ಮಾಡುತ್ತಾರೆ. ಒಂದೊಂದು ಮಣಿಗೂ ಕೂಡ ನಮಸ್ಕಾರವನ್ನು ಮಾಡುತ್ತಾರೆ. ರುದ್ರ ಯಜ್ಞವನ್ನು ರಚನೆ ಮಾಡುತ್ತಾರೆ. ರುದ್ರ ಯಜ್ಞದಲ್ಲಿ ಶಿವನ ಪೂಜೆಯನ್ನು ಬಹಳಷ್ಟು ಜಾಸ್ತಿ ಮಾಡುತ್ತಾರೆ. ಸಾಲಿಗ್ರಾಮಗಳ ಪೂಜೆಯನ್ನು ಅಷ್ಟೊಂದು ಮಾಡುವುದಿಲ್ಲ. ಎಲ್ಲರ ಗಮನ ಶಿವತಂದೆಯ ಕಡೆ ಇರುತ್ತದೆ. ರುದ್ರ ಯಜ್ಞವನ್ನು ರಚನೆ ಮಾಡಿದಾಗ ಎಲ್ಲರ ಗಮನ ಶಿವತಂದೆಯ ಕಡೆ ಇರುತ್ತದೆ. ಏಕೆಂದರೆ ಶಿವತಂದೆಯ ಮೂಲಕ ಸಾಲಿಗ್ರಾಮಗಳು ಇಷ್ಟೊಂದು ತೀಕ್ಷ್ಣ ಆತ್ಮರಾಗಿದ್ದಾರೆ. ಹೇಗೆ ಈಗ ನೀವು ಪಾವನರಾಗುತ್ತಿದ್ದೀರಾ, ಪತಿತ ಪಾವನ ತಂದೆಗೆ ನೀವೀಗ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವು ಕೂಡ ಮಾಸ್ಟರ್ ಪತಿತ ಪಾವನರಾಗಿದ್ದೀರಾ. ಒಂದು ವೇಳೆ ನೀವು ಯಾರಿಗೂ ಈ ಜ್ಞಾನದ ಮಾರ್ಗದ ಬಗ್ಗೆ ತಿಳಿಸದೇ ಇದ್ದರೆ ನಿಮಗೆ ಒಂದು ಪೈಸೆಯಷ್ಟು ಪದವಿ ಕೂಡ ಸಿಗುವುದಿಲ್ಲ.
ಆದರೂ ಕೂಡ ನಿಮಗೆ ತಂದೆ ಸಿಕ್ಕಿದ್ದಾರೆ. ನೀವೀಗ ತಂದೆಗೆ ಸಿಕ್ಕಿದ್ದೀರಾ, ತಂದೆಯ ಜೊತೆಗೆ ಮಿಲನವನ್ನು ಮಾಡುತ್ತಿದ್ದೀರಾ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ತಂದೆಯ ಜೊತೆಗೆ ಮಿಲನವನ್ನು ಮಾಡುವುದೇನು ಕಡಿಮೆ ಮಾತಲ್ಲ. ಎಲ್ಲರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಶ್ರೀಕೃಷ್ಣನಿಗೆ ಸರ್ವರಿಗೂ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಯಾರಿಗೆ ತಂದೆ ಆಗುತ್ತಾರೆ? ಶ್ರೀಕೃಷ್ಣ ಯಾರಿಗೂ ತಂದೆ ಆಗುವುದಿಲ್ಲ. ಶ್ರೀಕೃಷ್ಣನಿಗೆ ಇಂಥವರ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಮಕ್ಕಳಿಗೆ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಸಣ್ಣ ಮಗು ಆಗಿದ್ದಾರೆ ಅಂದ ಮೇಲೆ ಸಣ್ಣ ಮಗು ಆದಂತಹ ಶ್ರೀಕೃಷ್ಣನಿಗೆ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಯಾವಾಗ ದೊಡ್ಡವರಾಗಿ ಲಕ್ಷ್ಮೀನಾರಾಯಣ ಆಗುತ್ತಾರೋ, ಯುಗಲ್ ಆಗುತ್ತಾರೋ, ನಂತರ ಯಾವಾಗ ಲಕ್ಷ್ಮೀನಾರಾಯಣರಿಗೆ ಮಕ್ಕಳು ಹುಟ್ಟುತ್ತಾರೋ ಆ ಮಕ್ಕಳು ನಾರಾಯಣನಿಗೆ ತಂದೆ ಎಂದು ಕರೆಯುತ್ತಾರೆ. ಅವರ ಮಕ್ಕಳು ಅವರಿಗೆ ಅವಶ್ಯವಾಗಿ ತಂದೆ ಎಂದು ಕರೆಯುತ್ತಾರೆ. ಬೇರೆಯವರು ಯಾರೂ ಕೂಡ ಅವರಿಗೆ ತಂದೆ ಎಂದು ಕರೆಯಲು ಸಾಧ್ಯ ಇಲ್ಲ. ಇನ್ನು ಜಗತ್ತಿನಲ್ಲಿ ವಯಸ್ಸಾದಂತಹ ವ್ಯಕ್ತಿಗಳಿಗೂ ಕೂಡ ಬಾಪೂಜಿ ಎಂದು ಕರೆಯುತ್ತಾರೆ. ಇಲ್ಲಿ ಶಿವತಂದೆ ಸರ್ವರಿಗೂ ತಂದೆ ಆಗಿದ್ದಾರೆ. ವಿಶ್ವ ಭ್ರಾತೃತ್ವ ಎಂದು ಗಾಯನ ಇದೆ. ಈಶ್ವರನಿಗೆ ಸರ್ವವ್ಯಾಪಿ ಎಂದು ಕರೆದರೆ ವಿಶ್ವ ಭ್ರಾತೃತ್ವದ ಬದಲು ಪಿತೃತ್ವ ಆಗಿಬಿಡುತ್ತದೆ. ಅಂದರೆ ಎಲ್ಲರೂ ತಂದೆ ಆಗಿ ಬಿಡಬೇಕಾಗುತ್ತದೆ. ಈಗ ಮಕ್ಕಳಾದ ನೀವು ದೊಡ್ಡ ದೊಡ್ಡ ಸಭೆಯಲ್ಲಿ ಈ ರೀತಿ ಜ್ಞಾನವನ್ನು ತಿಳಿಸಬೇಕು. ಸದಾ ಯಾವುದೇ ಸ್ಥಾನಕ್ಕೆ ಭಾಷಣವನ್ನು ಮಾಡುವುದಕ್ಕೋಸ್ಕರ ಹೋದರೂ ಕೂಡ ಯಾವ ಟಾಪಿಕ್ನ ಬಗ್ಗೆ ಭಾಷಣವನ್ನು ಮಾಡಬೇಕು ಆ ಟಾಪಿಕ್ನ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ ಜ್ಞಾನದ ಪಾಯಿಂಟ್ಗಳನ್ನು ಬರೆದುಕೊಳ್ಳಬೇಕು. ಪರಮಾತ್ಮ ತಂದೆ ವಿಚಾರ ಸಾಗರ ಮಂಥನವನ್ನು ಮಾಡುವ ಅವಶ್ಯಕತೆ ಇಲ್ಲ. ಕಲ್ಪದ ಮೊದಲು ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸಿದ್ದರೋ ಈಗಲೂ ಕೂಡ ಅದೇ ರೀತಿ ಅದೇ ಜ್ಞಾನವನ್ನು ತಂದೆ ತಿಳಿಸುತ್ತಾ ಹೋಗುತ್ತಾರೆ. ಈಗ ನೀವು ಟಾಪಿಕ್ನ ಬಗ್ಗೆ ತಿಳಿಸಬೇಕಾಗುತ್ತದೆ. ಮೊದಲು ಟಾಪಿಕ್ನ ಬಗ್ಗೆ ಬರೆದು ನಂತರ ಬರೆದಂತಹ ಪಾಯಿಂಟ್ ಅನ್ನು ಓದಿಕೊಳ್ಳಬೇಕು. ಭಾಷಣವನ್ನು ಮಾಡಿದ ನಂತರ ಪುನಃ ನಿಮಗೆ ನೆನಪಿಗೆ ಬರುತ್ತದೆ, ಇಂತಿಂತಹ ಪಾಯಿಂಟ್ನ ಬಗ್ಗೆ ನಾನು ಜ್ಞಾನವನ್ನು ತಿಳಿಸಲಿಲ್ಲ ಎಂದು. ಒಂದು ವೇಳೆ ನಾನು ಇಂತಿಂತಹ ಪಾಯಿಂಟ್ನ ಬಗ್ಗೆ ಜ್ಞಾನವನ್ನು ತಿಳಿಸಿದ್ದರೆ ಒಳ್ಳೆಯದಾಗುತ್ತಿತ್ತು ಎಂದು ನಂತರ ನೆನಪಿಗೆ ಬರುತ್ತದೆ. ಭಾಷಣವನ್ನು ಮಾಡಿದ ನಂತರ ಈ ರೀತಿ ಆಗುತ್ತದೆ. ಭಾಷಣವನ್ನು ಮಾಡುವಾಗ ಕೆಲವೊಂದು ಜ್ಞಾನದ ಪಾಯಿಂಟ್ಗಳು ಮರೆತು ಹೋಗುತ್ತದೆ. ಮೊಟ್ಟ ಮೊದಲು ಎಲ್ಲರಿಗೂ ಹೇಳಬೇಕು, ಸೋದರ ಸೋದರಿಯರೇ, ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ, ಆತ್ಮ ಆಗಿ ಕುಳಿತುಕೊಳ್ಳಿ ಎಂದು ಹೇಳುವುದನ್ನು ಎಂದೂ ಕೂಡ ಮರೆಯಬಾರದು. ಆದರೆ ಮಕ್ಕಳು ಈ ರೀತಿ ಸೇವೆಯನ್ನು ಮಾಡಿ ತಂದೆಗೆ ಸಮಾಚಾರವನ್ನು ಬರೆಯುವುದೇ ಇಲ್ಲ. ಮೊಟ್ಟ ಮೊದಲು ಎಲ್ಲರಿಗೂ ತಿಳಿಸಬೇಕು, ಆತ್ಮ ಅಭಿಮಾನಿಯಾಗಿ ಕುಳಿತುಕೊಳ್ಳಿ. ಆತ್ಮರಾದ ನೀವು ಅವಿನಾಶಿ ಆತ್ಮರಾಗಿದ್ದೀರಾ. ಈಗ ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ.
ಯಾವುದೇ ದೇಹಧಾರಿಯನ್ನು ಎಂದೂ ಕೂಡ ನೀವು ನೆನಪು ಮಾಡಬೇಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ನಾವೆಲ್ಲರೂ ಆ ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ನಮ್ಮ ತಂದೆಯಾದಂತಹ ಶಿವತಂದೆ ಕಲ್ಯಾಣಕಾರಿಯಾಗಿದ್ದಾರೆ. ಆತ್ಮರಾದ ನಾವು ಆ ಕಲ್ಯಾಣಕಾರಿಯಾದಂತಹ ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಆತ್ಮ ಅಭಿಮಾನಿಯಾಗಿ. ನಾನು ಆತ್ಮ ಆಗಿದ್ದೇನೆ. ಆತ್ಮನಾದ ನಾನು ತಂದೆಯನ್ನು ನೆನಪು ಮಾಡಿದರೆ ನನ್ನ ವಿಕರ್ಮ ವಿನಾಶ ಆಗುತ್ತದೆ. ಗಂಗಾ ಸ್ನಾನವನ್ನು ಮಾಡುವುದರಿಂದ ನಮ್ಮ ವಿಕರ್ಮ ವಿನಾಶ ಆಗುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಜಗತ್ತಿನ ಜನ ಭಗವದ್ಗೀತೆಯನ್ನು ಓದುತ್ತಾರೆ. ಭಗವದ್ಗೀತೆಯನ್ನು ಓದುವಾಗ ಯದಾ ಯದಾ ಹಿ ಧರ್ಮಸ್ಯ ಅನ್ನುವ ಶ್ಲೋಕವನ್ನು ಹೇಳುತ್ತಾರೆ. ಆದರೆ ಈ ಶ್ಲೋಕದ ಅರ್ಥ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಸಲಹೆಯನ್ನು ನೀಡುತ್ತಾರೆ. ಶಿವತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ಶಿವತಂದೆಯನ್ನು ನೆನಪು ಮಾಡಿ. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನನ್ನನ್ನು ನೆನಪು ಮಾಡಿ ಎಂದು ಗೀತೆಯಲ್ಲಿ ಶ್ರೀಕೃಷ್ಣ ಹೇಳಿದರು ಎಂದು ಜನ ತಿಳಿದುಕೊಂಡಿದ್ದಾರೆ. ನೀವೀಗ ಹೇಳುತ್ತೀರಾ, ನಾವು ಶಿವತಂದೆಗೆ ಮಕ್ಕಳಾಗಿದ್ದೇವೆ. ಶಿವತಂದೆ ಮಕ್ಕಳಾದ ನಮಗೆ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಎಷ್ಟು ಜಾಸ್ತಿ ತಂದೆಯಾದ ನನ್ನನ್ನು ನೀವು ನೆನಪು ಮಾಡುತ್ತೀರೋ ಅಷ್ಟು ನೀವು ಸತೋ ಪ್ರಧಾನರಾಗಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಗುರಿ ಉದ್ದೇಶ ಅಂತೂ ಸಮ್ಮುಖದಲ್ಲೇ ಇದೆ. ಪುರುಷಾರ್ಥದ ಮೂಲಕ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ವಿದೇಶದಲ್ಲಿ ಇರುವಂತಹ ಅನ್ಯ ಧರ್ಮದ ಆತ್ಮರು ತಮ್ಮ ಧರ್ಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ನಾವು ಅನ್ಯ ಧರ್ಮಕ್ಕೆ ಕನ್ವರ್ಟ್ ಆಗಿ ಹೋಗುವುದಿಲ್ಲ. ಅವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಅನ್ಯ ಧರ್ಮದವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಆ ಅನ್ಯ ಧರ್ಮದ ಆತ್ಮರಿಗೂ ಕೂಡ ಗೊತ್ತಿದೆ, ನಾವು ಈ ಸೃಷ್ಟಿಗೆ ಬರುವುದಕ್ಕಿಂತ ಮೊದಲೇ ಈ ಜಗತ್ತು ಸ್ವರ್ಗ ಆಗಿತ್ತು. ಭಾರತ ಎಲ್ಲಾ ದೇಶಕ್ಕಿಂತ ಬಹಳಷ್ಟು ಪ್ರಾಚೀನ ದೇಶ ಆಗಿದೆ. ಆದರೆ ಯಾವಾಗ ಭಾರತ ಸ್ವರ್ಗ ಆಗಿತ್ತು ಅನ್ನುವುದು ಅವರಿಗೆ ಗೊತ್ತಿಲ್ಲ. ಜಗತ್ತಿನ ಜನ ದೇವಿ ದೇವತೆಗಳಿಗೆ ಭಗವಾನ್ ಭಗವತಿ ಎಂದು ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆ ದೇವಿ ದೇವತೆಗಳಿಗೆ ಭಗವಾನ್ ಭಗವತಿ ಎಂದು ಹೇಳುವುದಿಲ್ಲ. ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ತಂದೆ ತಿಳಿಸುತ್ತಾರೆ, ಭಗವಂತ ನಾನೊಬ್ಬನೇ ಆಗಿದ್ದೇನೆ. ನಾವು ಬ್ರಾಹ್ಮಣರಾಗಿದ್ದೇವೆ. ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಬ್ರಾಹ್ಮಣರಾಗಿದ್ದೇವೆ. ಪರಮಾತ್ಮ ತಂದೆಗೆ ಬ್ರಾಹ್ಮಣ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ಭಗವಂತ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಶರೀರಕ್ಕೆ ಹೆಸರಿಲ್ಲ. ಉಳಿದ ಎಲ್ಲಾ ಆತ್ಮರಿಗೂ ಶರೀರಕ್ಕೆ ಹೆಸರು ಪ್ರಾಪ್ತಿಯಾಗುತ್ತದೆ. ಆತ್ಮಕ್ಕೆ ಆತ್ಮ ಎಂದು ಕರೆಯಲಾಗುತ್ತದೆ. ಆತ್ಮ ಅಂತೂ ಆತ್ಮ ಆಗಿದೆ. ಅದೇ ರೀತಿ ಪರಮಾತ್ಮ ತಂದೆ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ಹೆಸರು ಶಿವ ಆಗಿದೆ. ಶಿವ ತಂದೆ ನಿರಾಕಾರ ತಂದೆ ಆಗಿದ್ದಾರೆ. ಶಿವ ತಂದೆಗೆ ಸೂಕ್ಷ್ಮ ಶರೀರವೂ ಇಲ್ಲ, ಸ್ಥೂಲ ಶರೀರವೂ ಇಲ್ಲ. ಪರಮಾತ್ಮ ತಂದೆಗೆ ಆಕಾರವೇ ಇಲ್ಲ ಎಂದು ತಿಳಿದುಕೊಳ್ಳಬೇಡಿ. ಯಾರಿಗೆ ಹೆಸರಿದೆಯೋ ಅವರಿಗೆ ಅವಶ್ಯವಾಗಿ ಆಕಾರ ಇರುತ್ತದೆ. ನಾಮರೂಪದಿಂದ ಭಿನ್ನ ಆದಂತಹ ಯಾವ ವಸ್ತುವೂ ಇರಲು ಸಾಧ್ಯ ಇಲ್ಲ.
ಪರಮಾತ್ಮ ತಂದೆಗೆ ನಾಮರೂಪದಿಂದ ಭಿನ್ನ ಆಗಿದ್ದಾರೆ ಎಂದು ಹೇಳುವುದು ಎಷ್ಟೊಂದು ದೊಡ್ಡ ಅಜ್ಞಾನ ಆಗಿದೆ. ಒಂದು ವೇಳೆ ಪರಮಾತ್ಮ ತಂದೆ ನಾಮರೂಪದಿಂದ ಭಿನ್ನ ಆಗಿದ್ದರೆ ಪರಮಾತ್ಮ ತಂದೆಯ ಮಕ್ಕಳೂ ಕೂಡ ನಾಮರೂಪದಿಂದ ಭಿನ್ನ ಆಗಿರುತ್ತಿದ್ದರು. ನಂತರ ಈ ಸೃಷ್ಟಿಯೇ ಇರುತ್ತಿರಲಿಲ್ಲ. ಈಗ ನೀವು ಚೆನ್ನಾಗಿ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸಬಹುದು. ಜಗತ್ತಿನಲ್ಲಿರುವ ಗುರುಗಳು ಅಂತ್ಯದಲ್ಲಿ ಈ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಈಗ ಈ ಜಗತ್ತಿನಲ್ಲಿ ಗುರುಗಳ ರಾಜ್ಯ ನಡೆಯುತ್ತಿದೆ. ನೀವೀಗ ಡಬ್ಬಲ್ ಅಹಿಂಸಕರಾಗುತ್ತೀರಾ. ಅಹಿಂಸೋ ಪರಮೋ ದೇವಿ ದೇವತಾ ಧರ್ಮ ಎಂದು ಹೇಳಲಾಗುತ್ತದೆ. ದೇವಿ ದೇವತಾ ಧರ್ಮಕ್ಕೆ ಡಬ್ಬಲ್ ಅಹಿಂಸಕ ಧರ್ಮ ಎಂದು ಗಾಯನ ಕೂಡ ಇದೆ. ಯಾರಿಗಾದರೂ ಹೊಡೆಯುವುದು, ದುಃಖವನ್ನು ಕೊಡುವುದೂ ಕೂಡ ಹಿಂಸೆಯಾಗಿದೆ ತಾನೆ. ಯಾರಿಗಾದರೂ ಹೊಡೆದರೆ, ದುಃಖವನ್ನು ಕೊಟ್ಟರೆ ಅದೂ ಕೂಡ ಹಿಂಸೆಯಾಗಿದೆ. ಪರಮಾತ್ಮ ತಂದೆ ಪ್ರತಿದಿನ ತಿಳಿಸುತ್ತಾರೆ, ಮನಸ್ಸ ವಾಚ ಕರ್ಮಣ ಯಾರಿಗೂ ದುಃಖವನ್ನು ಕೊಡಬೇಡಿ. ಮನಸ್ಸಿನಲ್ಲಿ ದುಃಖವನ್ನು ನೀಡುವ ವಿಚಾರ ಅವಶ್ಯವಾಗಿ ಬರುತ್ತದೆ. ಸತ್ಯಯುಗದಲ್ಲಿ ದುಃಖವನ್ನು ನೀಡುವ ವಿಚಾರ ಮನಸ್ಸಿನಲ್ಲಿ ಬರುವುದಿಲ್ಲ. ಈ ಕಲಿಯುಗದಲ್ಲಿ ಮನಸ್ಸಾ ವಾಚಾ ಕರ್ಮಣ ದುಃಖವನ್ನು ನೀಡುವ ವಿಚಾರ ಬರುತ್ತದೆ. ಸತ್ಯಯುಗದಲ್ಲಿ ಮನಸ್ಸಾ ವಾಚಾ ಕರ್ಮಣ ದುಃಖವನ್ನು ನೀಡುವುದು ಅನ್ನುವ ಶಬ್ದವನ್ನು ಎಂದೂ ನೀವು ಕೇಳುವುದಿಲ್ಲ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಸತ್ಸಂಗ ಇರುವುದಿಲ್ಲ. ಸತ್ಯ ತಂದೆಯ ಮೂಲಕ ಸತ್ಸಂಗ ಪ್ರಾರಂಭ ಆಗುತ್ತದೆ. ಸತ್ಯ ತಂದೆಯ ಮೂಲಕ ಸತ್ಸಂಗ ನಡೆಯುತ್ತದೆ. ಸತ್ಯವಂತರಾಗುವುದಕ್ಕೋಸ್ಕರ ಸತ್ಯ ತಂದೆಯ ಮೂಲಕ ಸತ್ಯ ಜ್ಞಾನವನ್ನು ಪಡೆದುಕೊಳ್ಳಲು ನೀವು ಸತ್ಸಂಗದಲ್ಲಿ ಕುಳಿತಿದ್ದೀರಾ. ಸತ್ಯ ಅಂದರೆ ಕೇವಲ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಒಬ್ಬ ಪರಮಾತ್ಮ ತಂದೆ ಮಾತ್ರ ಸತ್ಯ ಆಗಿದ್ದಾರೆ. ತಂದೆ ಕುಳಿತು ನರನಿಂದ ನಾರಾಯಣ ಆಗುವಂತಹ ಕಥೆಯನ್ನು ನಮಗೆ ಹೇಳುತ್ತಾರೆ. ಈ ಕಥೆಯನ್ನು ಕೇಳಿ ನೀವು ನಾರಾಯಣ ಆಗುತ್ತೀರಾ. ಪುನಃ ಭಕ್ತಿ ಮಾರ್ಗದಲ್ಲಿ ಲಕ್ಷ್ಮೀ ನಾರಾಯಣರ ಕಥೆಯನ್ನು ಜನ ಬಹಳಷ್ಟು ಪ್ರೀತಿಯಿಂದ ಕೇಳುತ್ತಾರೆ. ನಿಮ್ಮ ನೆನಪಾರ್ಥವಾದಂತಹ ದಿಲ್ವಾಡ ಮಂದಿರವನ್ನು ನೋಡಿ, ಮಂದಿರ ಎಷ್ಟು ಚೆನ್ನಾಗಿದೆ. ಅವಶ್ಯವಾಗಿ ಸಂಗಮ ಯುಗದಲ್ಲಿ ತಂದೆ ಎಲ್ಲರ ಹೃದಯವನ್ನು ಗೆದ್ದಿರಬೇಕು. ಆದಿದೇವ ಮತ್ತು ಆದಿದೇವಿ ದಿಲ್ವಾಡ ಮಂದಿರದಲ್ಲಿ ಕುಳಿತಿದ್ದಾರೆ ಮತ್ತು ಅವರ ಜೊತೆಗೆ ಮಕ್ಕಳಾದ ನೀವು ಕೂಡ ತಪಸ್ಸಿನಲ್ಲಿ ಕುಳಿತಿದ್ದೀರಾ. ದಿಲ್ವಾಡ ಮಂದಿರ ನಿಮ್ಮ ನಿಜವಾದ ನೆನಪಾರ್ಥ ಆಗಿದೆ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ದಿಲ್ವಾಡ ಮಂದಿರದ ಇತಿಹಾಸ ಮತ್ತು ಭೂಗೋಳದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ದಿಲ್ವಾಡ ಮಂದಿರ ನಿಮ್ಮ ನೆನಪಾರ್ಥ ಆಗಿದೆ. ಇದು ಅದ್ಭುತ ಮಾತಾಗಿದೆ. ಲಕ್ಷ್ಮೀ ನಾರಾಯಣರ ಮಂದಿರಕ್ಕೆ ಹೋದರೆ ನೀವು ಹೇಳುತ್ತೀರಾ, ನಾವೀಗ ಈ ರೀತಿ ಲಕ್ಷ್ಮಿ ಅಥವಾ ನಾರಾಯಣ ಆಗುತ್ತಿದ್ದೇವೆ ಎಂದು. ಯೇಸು ಕ್ರಿಸ್ತ ಅಂತೂ ಈ ಸಾಕಾರಿ ಜಗತ್ತಿನಲ್ಲೇ ಇದ್ದಾರೆ. ಅನೇಕರು ಹೇಳುತ್ತಾರೆ ಯೇಸು ಕ್ರಿಸ್ತ ಬಡವರ ರೂಪದಲ್ಲಿ ಇದ್ದಾರೆ ಎಂದು. ಈಗ ಎಲ್ಲಾ ಆತ್ಮರು ತಮೋ ಪ್ರಧಾನರಾಗಿದ್ದಾರೆ ಅಂದ ಮೇಲೆ ಎಲ್ಲರೂ ಬಡವರೇ ಆಗಿದ್ದಾರೆ. ಅವಶ್ಯವಾಗಿ ಧರ್ಮ ಸ್ಥಾಪಕರು ಕೂಡ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಶ್ರೀಕೃಷ್ಣ ಕೂಡ ಈಗ ಬಡವ ಆಗಿದ್ದಾರೆ. ಶ್ರೀಕೃಷ್ಣ ಸುಂದರ ಮತ್ತು ಶ್ಯಾಮ ಆಗುತ್ತಾರೆ. ನೀವೀಗ ಹೇಳುತ್ತೀರಾ ಭಾರತ ಎಷ್ಟೊಂದು ಶ್ರೇಷ್ಠ ಆಗಿತ್ತು, ಈಗ ಎಷ್ಟೊಂದು ಕನಿಷ್ಠ ಆಗಿದೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಮನುಷ್ಯರು ಈಶ್ವರನ ಹೆಸರಿನಲ್ಲಿ ಬಡವರಿಗೆ ದಾನ ಪುಣ್ಯವನ್ನು ನೀಡುತ್ತಾರೆ. ಅನೇಕರಿಗೆ ಊಟ ಮಾಡಲು ಆಹಾರ ಧಾನ್ಯ ಕೂಡ ಸಿಗುವುದಿಲ್ಲ. ಮುಂದೆ ಹೋದಂತೆ ನೀವು ನೋಡುತ್ತೀರಾ, ದೊಡ್ಡ ದೊಡ್ಡ ಶ್ರೀಮಂತರಿಗೂ ಕೂಡ ಊಟ ಮಾಡಲು ಆಹಾರ ಧಾನ್ಯ ಸಿಗುವುದಿಲ್ಲ. ಹಳ್ಳಿ ಹಳ್ಳಿಯಲ್ಲೂ ಕೂಡ ಶ್ರೀಮಂತರು ಇದ್ದಾರೆ. ಕಳ್ಳರು ಬಂದು ಶ್ರೀಮಂತರ ಹಣವನ್ನು ಲೂಟಿ ಮಾಡಿಕೊಂಡು ಹೋಗುತ್ತಾರೆ. ಶ್ರೀಮಂತರ ಪದವಿಗೂ ಬಡವರ ಪದವಿಗೂ ಅಂತರ ಅಂತೂ ಇದೆ ತಾನೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಂಬರ್ 1 ಅಲ್ಲಿ ಬರುವಂತಹ ಪುರುಷಾರ್ಥವನ್ನು ಮಾಡಬೇಕು. ಟೀಚರ್ನ ಕೆಲಸ ಆಗಿದೆ ಎಚ್ಚರಿಕೆಯನ್ನು ನೀಡುವುದು, ಮಕ್ಕಳನ್ನು ಪಾಸ್ವಿತಾನರನ್ನಾಗಿ ಮಾಡುವುದು ಟೀಚರ್ನ ಕೆಲಸ ಆಗಿದೆ. ಇದು ಬೇಹದ್ದಿನ ಪಾಠಶಾಲೆಯಾಗಿದೆ. ಈ ಪಾಠಶಾಲೆ ರಾಜ್ಯವನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ರಾಜಯೋಗವನ್ನು ಕಲಿಸುವಂತಹ ಪಾಠಶಾಲೆಯಾಗಿದೆ. ನಂತರ ಪುನಃ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಹಳೆಯ ಜಗತ್ತಿನ ವಿನಾಶ ಆಗದೇ ಇದ್ದರೆ ನೀವು ಎಲ್ಲಿ ರಾಜ್ಯವನ್ನು ಆಳುತ್ತೀರಾ? ಈ ಜಗತ್ತು ಈಗ ಪತಿತ ಜಗತ್ತಾಗಿದೆ. ಈ ಭೂಮಿ ಪತಿತ ಭೂಮಿಯಾಗಿದೆ. ಮನುಷ್ಯರು ಗಂಗೆ ಪತಿತ ಪಾವನಿಯಾಗಿದ್ದಾರೆ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಪಂಚತತ್ವ ಕೂಡ ತಮೋ ಪ್ರಧಾನ ಆಗಿದೆ, ಪತಿತ ಆಗಿದೆ. ನಗರದ ಸಂಪೂರ್ಣ ಕಸ ಕೊಳಕು ಎಲ್ಲವೂ ಹೋಗಿ ನದಿ ಮತ್ತು ಸಮುದ್ರದಲ್ಲಿ ಸೇರಿಕೊಳ್ಳುತ್ತದೆ. ಮೀನುಗಳೂ ಕೂಡ ಆ ನದಿ ಅಥವಾ ಸಮುದ್ರದಲ್ಲಿ ಇರುತ್ತವೆ. ಮೀನುಗಳಿಗೆ ನದಿ ಅಥವಾ ನೀರೇ ಒಂದು ಜಗತ್ತಾಗಿದೆ. ನೀರಿನಲ್ಲೇ ಮೀನುಗಳು ಜೀವನವನ್ನು ನಡೆಸುತ್ತದೆ. ನೀರಿನಲ್ಲಿ ಎಷ್ಟೊಂದು ಜೀವಿಗಳು ಜೀವನವನ್ನು ನಡೆಸುತ್ತಿದೆ. ದೊಡ್ಡ ದೊಡ್ಡ ಸಮುದ್ರದಲ್ಲಿ ಆ ಜೀವಿಗಳಿಗೆ ಊಟ ಮಾಡಲು ಭೋಜನ ಸಿಗುತ್ತದೆ. ಅಂದ ಮೇಲೆ ಆ ಸಮುದ್ರವೇ ಪ್ರಾಣಿಗಳಿಗೋಸ್ಕರ, ಅಂದರೆ ನೀರಿನಲ್ಲಿ ಬದುಕುವಂತಹ ಜೀವಿಗಳಿಗೋಸ್ಕರ ಒಂದು ಹಳ್ಳಿಯಾಗಿದೆ. ಒಂದು ಹಳ್ಳಿಯ ಸಮಾನ ಆದಂತಹ ನದಿ ಹೇಗೆ ಪತಿತ ಪಾವನ ಆಗಲು ಸಾಧ್ಯ? ಹಳ್ಳಿಗೆ ಪುನಃ ನೀವು ಪತಿತ ಪಾವನ ಎಂದು ಹೇಗೆ ಕರೆಯಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಪತಿತ ಪಾವನ ಕೇವಲ ಒಬ್ಬ ತಂದೆಯಾಗಿದ್ದಾರೆ. ನಿಮ್ಮ ಆತ್ಮ ಮತ್ತು ಶರೀರ ಈಗ ಪತಿತ ಆಗಿದೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನೀವು ಪಾವನರಾಗುತ್ತೀರಾ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿದರೆ ನೀವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ, ಸುಂದರರಾಗುತ್ತೀರಾ. ಸತ್ಯಯುಗದಲ್ಲಿ ಬೇರೆ ಯಾವ ದೇಶವೂ ಇರುವುದಿಲ್ಲ. ಭಾರತವೇ ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡುತ್ತದೆ. ನೀವೆಲ್ಲರೂ ಆಲ್ರೌಂಡ್ ಪಾತ್ರಧಾರಿಗಳಾಗಿದ್ದೀರಾ. ನಾಟಕದಲ್ಲಿ ಪಾತ್ರಧಾರಿಗಳು ನಂಬರ್ ವಾರಾಗಿ ಬರುತ್ತಿರುತ್ತಾರೆ, ಹೋಗುತ್ತಿರುತ್ತಾರೆ. ಈ ನಾಟಕದಲ್ಲೂ ಕೂಡ ಅದೇ ರೀತಿ ನೀವೆಲ್ಲರೂ ನಂಬರ್ ವಾರಾಗಿ ಬರುತ್ತೀರಾ, ನಂಬರ್ ವಾರಾಗಿ ಹೋಗುತ್ತೀರಾ. ತಂದೆ ತಿಳಿಸುತ್ತಾರೆ, ಭಗವಂತ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ನೀವೀಗ ತಿಳಿದುಕೊಳ್ಳಿ. ಪತಿತ ಪಾವನ ಆದಂತಹ ಪರಮಾತ್ಮ ತಂದೆಗೆ ನಾನು ವಿದ್ಯಾರ್ಥಿಯಾಗಿದ್ದೇನೆ ಎಂದು ತಿಳಿದುಕೊಳ್ಳಿ. ಈ ಒಂದು ಮಾತಿನಲ್ಲಿ ಸಂಪೂರ್ಣ ಜ್ಞಾನ ಸಮಾವೇಶ ಆಗಿದೆ.
ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಗುರು ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ತಂದೆ ಕೂಡ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆ ನಿರಾಕಾರ ಆಗಿದ್ದಾರೆ. ಇದು ಪರಮಾತ್ಮ ತಂದೆಯ ನಿರಾಕಾರ ವಿಶ್ವವಿದ್ಯಾಲಯ ಆಗಿದೆ. ಹೆಸರು ಎಷ್ಟು ಚೆನ್ನಾಗಿದೆ, Incorporeal God Fatherly World University ಅನ್ನುವ ಹೆಸರು ಎಷ್ಟು ಚೆನ್ನಾಗಿದೆ. ಈಶ್ವರ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಯಾವಾಗ ಬಿಂದುವಿನ ಬಗ್ಗೆ ಕೇಳುತ್ತಾರೋ ಆಗ ಜನರಿಗೆ ಆಶ್ಚರ್ಯ ಆಗುತ್ತದೆ. ಈಶ್ವರ ತಂದೆಗೆ ಇಷ್ಟೊಂದು ಮಹಿಮೆಯನ್ನು ಮಾಡುತ್ತೇವೆ, ಆದರೆ ತಂದೆಯ ರೂಪ ಏನಾಗಿದೆ? ತಂದೆ ಬಿಂದು ಆಗಿದ್ದಾರೆ ಅನ್ನುವುದನ್ನು ಕೇಳಿದಾಗ ಆಶ್ಚರ್ಯ ಆಗುತ್ತದೆ. ಇಷ್ಟು ಸಣ್ಣ ಬಿಂದುವಿನಲ್ಲಿ ಎಷ್ಟೊಂದು ಪಾತ್ರ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ದೇಹದಲ್ಲಿ ಇದ್ದರೂ ಕೂಡ, ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ. ಭಕ್ತಿ ಮಾರ್ಗದಲ್ಲಿ ಯಾರು ನವದಾ ಭಕ್ತಿಯನ್ನು ಮಾಡುತ್ತಾರೋ ಆ ನವದಾ ಭಕ್ತಿಯನ್ನು ಮಾಡುವಂತವರ ಭಕ್ತಿಗೆ ಸತೋ ಪ್ರಧಾನ ನವದಾ ಭಕ್ತಿ ಎಂದು ಕರೆಯಲಾಗುತ್ತದೆ. ಯಾವಾಗ ತೀಕ್ಷ್ಣ ರೂಪದಲ್ಲಿ ಭಕ್ತಿಯನ್ನು ಮಾಡುತ್ತಾರೋ ಆಗ ಅವರಿಗೆ ಸಾಕ್ಷಾತ್ಕಾರ ಆಗುತ್ತದೆ. ಅವರು ಹೇಗೆ ನವದಾ ಭಕ್ತಿಯನ್ನು ಮಾಡುವಾಗ ತೀಕ್ಷ್ಣವಾಗಿ ಅಂದರೆ ನಿರಂತರ ಭಕ್ತಿಯನ್ನು ಮಾಡುತ್ತಿರುತ್ತಾರೆ, ಅದೇ ರೀತಿ ಈಗ ನೀವು ತೀವ್ರ ಗತಿಯಿಂದ ತಂದೆಯನ್ನು ನೆನಪು ಮಾಡಬೇಕು, ತೀಕ್ಷ್ಣವಾಗಿ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುವುದರಿಂದ, ತೀವ್ರ ಗತಿಯಿಂದ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಹೆಸರು ಶ್ರೇಷ್ಠ ಆಗುತ್ತದೆ, ಪ್ರಸಿದ್ಧ ಆಗುತ್ತದೆ ಮತ್ತು ನೀವು ವಿಜಯ ಮಾಲೆಯ ಮಣಿಗಳಾಗುತ್ತೀರಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ಪ್ರತಿದಿನ ಸತ್ಯ ಕಥೆಯನ್ನು ಕೇಳಬೇಕು, ಸತ್ಸಂಗದಲ್ಲಿ ಇರಬೇಕು, ಸತ್ಸಂಗವನ್ನು ಮಾಡಬೇಕು. ಎಂದೂ ಕೂಡ ಮನಸಾ ವಾಚಾ ಕರ್ಮಣ ಯಾರಿಗೂ ದುಃಖವನ್ನು ಕೊಡಬಾರದು. ಸೆಕೆಂಡ್ ಪಾಯಿಂಟ್, ವಿಜಯ ಮಾಲೆಯ ಮಣಿ ಆಗುವುದಕ್ಕೋಸ್ಕರ ಅಥವಾ ಪಾಸ್ ವಿತ್ ಆನರ್ ಆಗುವುದಕ್ಕೋಸ್ಕರ ನೆನಪಿನ ಗತಿಯನ್ನು ತೀವ್ರಗೊಳಿಸಿಕೊಳ್ಳಬೇಕು. ಅಂದರೆ ತೀಕ್ಷ್ಣವಾಗಿ ತಂದೆಯನ್ನು ನೆನಪು ಮಾಡಬೇಕು. ಮಾಸ್ಟರ್ ಪತಿತ ಪಾವನಾಗಿ ಎಲ್ಲರನ್ನೂ ಪಾವನರನ್ನಾಗಿ ಮಾಡುವಂತಹ ಸೇವೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಪರಮಾತ್ಮ ತಂದೆಯ ನೆನಪಿನ ಮಡಿಲಿನಲ್ಲಿ ಸಮಾವೇಶ ಆಗಿರುವಂತಹ ಸಂಗಮ ಯುಗದ ಶ್ರೇಷ್ಠ ಭಾಗ್ಯಶಾಲಿ ಆತ್ಮರಾಗಿ ಸಂಗಮಯುಗ ಸ್ವರ್ಗ ಆದಂತಹ ಸತ್ಯುಗಕ್ಕಿಂತ ಶ್ರೇಷ್ಠ ಆಗಿದೆ. ಏಕೆಂದರೆ ಈ ಸಂಗಮ ಯುಗದ ಬಗ್ಗೆ ಗಾಯನ ಇದೆ. ಅಪ್ರಾಪ್ತ ಅನ್ನುವ ಯಾವ ವಸ್ತುವು ಬ್ರಾಹ್ಮಣರ ಸಂಸಾರದಲ್ಲಿ ಇಲ್ಲ ಎಂದು. ಒಬ್ಬ ತಂದೆ ಸಿಕ್ಕಿದ್ದಾರೆ ಅಂದ ಮೇಲೆ ನನಗೆ ಸರ್ವಸ್ವವೂ ಸಿಕ್ಕಿದೆ.
ಈಗ ಮಕ್ಕಳಾದ ನೀವು ಕೆಲವೊಮ್ಮೆ ಅತೀಂದ್ರಿಯ ಸುಖದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ, ಕೆಲವೊಮ್ಮೆ ಖುಷಿಯ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ, ಕೆಲವೊಮ್ಮೆ ಶಾಂತಿಯ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ, ಕೆಲವೊಮ್ಮೆ ಜ್ಞಾನದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ, ಕೆಲವೊಮ್ಮೆ ಆನಂದದ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ ಮತ್ತು ಕೆಲವೊಮ್ಮೆ ಪರಮಾತ್ಮ ತಂದೆಯ ಮಡಿಲಿನ ಉಯ್ಯಾಲೆಯಲ್ಲಿ ಆಟವನ್ನು ಆಡುತ್ತೀರಾ. ಪರಮಾತ್ಮ ತಂದೆಯ ಮಡಿಲು ಅಂದರೆ ತಂದೆಯ ನೆನಪಿನ ಲವಲೀನ ಸ್ಥಿತಿಯಾಗಿದೆ. ತಂದೆಯ ಮಡಿಲು ಅಂದರೆ ತಂದೆಯ ನೆನಪಿನಲ್ಲಿ ಪ್ರೀತಿಯಿಂದ ತಲ್ಲೀನ ಆದಂತಹ ಸ್ಥಿತಿಯಾಗಿದೆ. ಈ ಪರಮಾತ್ಮ ತಂದೆಯ ಮಡಿಲಿನಲ್ಲಿ ಅನೇಕ ಜನ್ಮದ ನೋವು ದುಃಖ ಎಲ್ಲವೂ ಮರೆತು ಹೋಗುತ್ತದೆ. ಅಂದ ಮೇಲೆ ಸದಾ ಈ ಶ್ರೇಷ್ಠ ಸಂಸ್ಕಾರವನ್ನು ಸ್ಮೃತಿಯಲ್ಲಿ ಇಟ್ಟುಕೊಂಡು ಭಾಗ್ಯಶಾಲಿ ಆತ್ಮರಾಗಿ ಇಂದಿನ ಶ್ಲೋಗನ್ ಆಗಿದೆ. ಈಗ ನೀವು ಎಷ್ಟು ಸುಪುತ್ರರಾಗಬೇಕು ಅಂದರೆ ತಂದೆ ನಿಮ್ಮ ಮಹಿಮೆಯ ಗೀತೆಯನ್ನು ಗಾಯನ ಮಾಡಬೇಕು ಮತ್ತು ನೀವು ತಂದೆಯ ಮಹಿಮೆಯ ಗೀತೆಯನ್ನು ಗಾಯನ ಮಾಡುತ್ತಿರಬೇಕು. ನಾವೀಗ ಎಷ್ಟು ಸುಪುತ್ರ ಆತ್ಮರಾಗಬೇಕು ಅಂದರೆ ಸ್ವಯಂ ಪರಮಾತ್ಮ ತಂದೆ ನಮ್ಮ ಮಹಿಮೆಯ ಗೀತೆಯನ್ನು ಹಾಡಬೇಕು, ನಾವು ತಂದೆಯ ಮಹಿಮೆಯ ಗೀತೆಯನ್ನು ಹಾಡುತ್ತಿರಬೇಕು. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಸ್ವಯಂಗೋಸ್ಕರ ಮತ್ತು ಸರ್ವರಿಗೋಸ್ಕರ ಮನಸ್ಸಿನ ಮೂಲಕ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ. ಮೊದಲು ಸ್ವಯಂನ ಮೇಲೆ ಯೋಗದ ಶಕ್ತಿಯನ್ನು ಪ್ರಯೋಗ ಮಾಡಿ ನೋಡಿ. ಪ್ರತಿ ತಿಂಗಳಿಗೊಮ್ಮೆ ಅಥವಾ 15 ದಿನಕ್ಕೊಮ್ಮೆ ಯಾವುದಾದರೂ ಒಂದು ವಿಶೇಷ ಗುಣ ಅಥವಾ ವಿಶೇಷ ಶಕ್ತಿಯನ್ನು ಸ್ವಯಂನ ಮೇಲೆ ಪ್ರಯೋಗ ಮಾಡಿ ನೋಡಿ. ಏಕೆಂದರೆ ಸಂಘಟನೆಯಲ್ಲಿ ಅಥವಾ ಸಂಬಂಧ ಸಂಪರ್ಕದಲ್ಲಿ ಪ್ರಯೋಗವನ್ನು ಮಾಡಲು ಹೋದಾಗ ಅನೇಕ ಪ್ರಕಾರದ ಪೇಪರ್ಗಳು ಬರುತ್ತದೆ. ಆದ್ದರಿಂದ ಮೊದಲು ಸ್ವಯಂನ ಮೇಲೆ ಪ್ರಯೋಗವನ್ನು ಮಾಡಿ ಆ ಗುಣ ಅಥವಾ ಶಕ್ತಿಯನ್ನು ಚೆಕ್ ಮಾಡಿಕೊಳ್ಳಿ. ನಂತರ ಯಾವುದಾದರೂ ಪೇಪರ್ ಬಂದರೆ ಯಾವ ಗುಣ ಅಥವಾ ಯಾವ ಶಕ್ತಿಯನ್ನು ಪ್ರಯೋಗ ಮಾಡಿರುವ ಕಾರಣ ಎಷ್ಟು ಸಮಯದಲ್ಲಿ ನಾನು ಈ ಪರೀಕ್ಷಾ ಪೇಪರ್ನಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಂಡೆ ಎಂದು ನಿಮಗೆ ಗೊತ್ತಾಗುತ್ತದೆ. ಯಾವಾಗ ಸ್ವಯಂನ ಮೇಲೆ ಗುಣ ಮತ್ತು ಶಕ್ತಿಯ ಪ್ರಯೋಗವನ್ನು ಮಾಡಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರೋ ಆಗ ಅನ್ಯರ ಮೇಲೂ ಕೂಡ ಆ ಗುಣ ಮತ್ತು ಶಕ್ತಿಯನ್ನು ಪ್ರಯೋಗ ಮಾಡುವಂತಹ ಉಮಂಗುತ್ಸಾಹ ಸ್ವತಃ ವೃದ್ಧಿಯಾಗುತ್ತದೆ. ಅಂದರೆ ಉಮಂಗುತ್ಸಾಹ ಸ್ವತಃ ಜಾಸ್ತಿಯಾಗುತ್ತದೆ. ಒಳ್ಳೆಯದು. Omshanti.